ಕುಮಟಾ ತಾಲೂಕಿನಲ್ಲಿ ಈ ಹಿಂದೆ ಸುಮಾರು ಏಳು ಸಾವಿರದ ಆರುನೂರು ಹೆಕ್ಟೇರ್ ಫಲವತ್ತಾದ ಕೃಷಿ ಭೂಮಿಯಲ್ಲಿ ಸಾಗುವಳಿ ಮಾಡಲಾಗುತ್ತಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇವಲ ಎರಡು ಸಾವಿರದ ಏಳು ಹೆಕ್ಟೇರ್ ಪ್ರದೇಶದಲ್ಲಿ ಮಾತ್ರ ಭತ್ತದ ಕೃಷಿಯನ್ನು ಸಾಗುವಳಿ ಮಾಡಲಾಗಿದೆ. ವರ್ಷದಿಂದ ವರ್ಷಕ್ಕೆ ಪಾಳು ಬೀಳುತ್ತಿರುವ ಕೃಷಿ ಭೂಮಿ ಹೆಚ್ಚಾಗುತ್ತಿದೆ. ಕಾರಣಗಳು: ಹೆಚ್ಚುತ್ತಿರುವ ಉತ್ಪಾದನಾ ವೆಚ್ಚ, ಕೃಷಿ ಕೂಲಿಯಾಳು ಸಮಸ್ಯೆ, ಉತ್ಪಾದನೆ ಹಂತದಲ್ಲಿ ಭತ್ತಕ್ಕೆ ಬೆಲೆ ಇಲ್ಲದೇ ಇರುವುದು, ಚಿಕ್ಕ ಹಿಡುವಳಿ, ಆಧುನಿಕ ಉತ್ಪಾದನೆ ಅಸಾಧ್ಯ, ಕೃಷಿ ಭೂಮಿಗೆ ರಸ್ತೆ ಸೌಲಭ್ಯ ಇರುವುದಿಲ್ಲ, ಯುವ ಜನತೆ ಕೃಷಿಯನ್ನು ನಿರ್ಲಕ್ಷ್ಯ ಮಾಡುತ್ತಿರುವುದು, ಜಾನುವಾರುಗಳ ಸಂಖ್ಯೆ ಕಡಿಮೆಯಾಗುತ್ತಿದ್ದು ಹಟ್ಟಿ ಗೊಬ್ಬರ ಲಭ್ಯವಾಗದೆ ಕೃಷಿ ಭೂಮಿ ಫಲವತ್ತತೆ ಕಳೆದುಕೊಳ್ಳುತ್ತಿದೆ, ಹೆಚ್ಚುತ್ತಿರುವ ಕೂಲಿ ವೆಚ್ಚ, ಸರಿಯಾದ ಸಮಯದಲ್ಲಿ ಉತ್ತಮ ತಳಿಯ ಬಿತ್ತನೆ ಬೀಜ, ರಾಸಾಯನಿಕ ಗೊಬ್ಬರ ಸಿಗದೇ ಇರುವುದು, ಉತ್ಪಾದನೆಯಾದ ಭತ್ತಕ್ಕೂ ಮಾರುಕಟ್ಟೆಯ ಕೊರತೆ, ಮನ್ಸೂನ್ ಮಳೆಯನ್ನೇ ಅವಲಂಬಿಸಿರುವ ಕೃಷಿ ಭೂಮಿ, ಸರ್ಕಾರ ಮತ್ತು ಕೃಷಿ ಇಲಾಖೆಗಳು ಕುಮಟಾ ತಾಲೂಕನ್ನು ನಿರ್ಲಕ್ಷ್ಯ ಮಾಡುತ್ತಿರುವುದು, ಹೀಗೆ ಹತ್ತು ಹಲವು ಕಾರಣಗಳು ಫಲವತ್ತಾದ ಭತ್ತ ಬೆಳೆಯುವ ಕೃಷಿ ಭೂಮಿ ಪಾಳು ಬೀಳುವುದಕ್ಕೆ ಕಾರಣವಾಗಿದೆ. ಮುಂದೊಂದು ದಿನ ಕುಮಟಾದಲ್ಲಿ ಭತ್ತದ ಉತ್ಪಾದನೆ ಶೂನ್ಯ ಮುಟ್ಟಿದರೂ ಆಶ್ಚರ್ಯಪಡುವ ದಿನ ದೂರವಿಲ್ಲ. ತಾಲೂಕಿನಲ್ಲಿ ಗೋಕರ್ಣ, ಮಿರ್ಜಾನ್, ಕೂಜಳ್ಳಿ ಹಾಗೂ ಕುಮಟಾ ಹೋಬಳಿಗಳಿದ್ದು, ಈ ವರ್ಷ ಪಿಎಸಿ ಎಂಟುನೂರ ಮೂವತ್ತೇಳು ವರ್ಗದ ಬಿತ್ತನೆ ಬೀಜವನ್ನು ಬಳಸಿ ಎರಡು ನೂರ ಹದಿಮೂರು ಹೆಕ್ಟೇರ್ ಎಂ ತಳಿ, ಇಪ್ಪತ್ತೆಂಟು ಹೆಕ್ಟೇರ್ ಪ್ರದೇಶದಲ್ಲಿ ಉಳಿದಂತೆ ಜಯ ಸಾವಿರದ ಒಂದು, ಜೆಜೆಎಲ್ ಇತ್ಯಾದಿ ತಳಿಯನ್ನು ಈ ವರ್ಷ ಉತ್ಪಾದನೆಗಾಗಿ ರೈತರು ಬೆಳೆಸಿದ್ದಾರೆ. ತಾಲೂಕಾ ಕೃಷಿ ಅಧಿಕಾರಿ ಲಕ್ಷ್ಮೀ ದಳವಾಯಿ ಅವರು ಹೇಳುವಂತೆ ಸುಮಾರು ಮೂರು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಯು ಪಾಳು ಬಿದ್ದಿದೆ. ಇತ್ತೀಚಿನ ದಿನಗಳಲ್ಲಿ ಕಾಡು ಹಂದಿ, ನವಿಲು, ಕಾಡುಗುಬ್ಬಿ, ವಿವಿಧ ಪಕ್ಷಿಗಳು, ಮಂಗಗಳು, ಬೀಡಾಡಿ ದನಗಳು ಭತ್ತದ ಕೃಷಿಯನ್ನು ನಾಶ ಮಾಡುತ್ತಿದೆ. ರೈತರು ಅರಣ್ಯ ಅಧಿಕಾರಿಗಳನ್ನು ಸಂಪರ್ಕಿಸಿದರೆ ಒಂದು ಎಕರೆ ಮೇಲೆ ಪೂರ್ತಿ ಕೃಷಿ ಹಾಳಾದರೆ ಮಾತ್ರ ಇಲಾಖೆಯಿಂದ ಪರಿಹಾರ ನೀಡಬಹುದಾಗಿದೆ. ಇದಕ್ಕೂ ಕಡಿಮೆ ಅಲ್ಪ ಸ್ವಲ್ಪ ಹಾಳಾದರೆ ಪರಿಹಾರ ನೀಡುವ ಯಾವುದೇ ಯೋಜನೆಗಳು ಅರಣ್ಯ ಇಲಾಖೆಯಲ್ಲಿ ಲಭ್ಯವಿಲ್ಲ ಎನ್ನುತ್ತಾರೆ. ಸಾಮಾನ್ಯವಾಗಿ ಗ್ರಾಮೀಣ ರೈತರು ಅನಕ್ಷರಸ್ಥರಾಗಿದ್ದು ಭತ್ತದ ಕೃಷಿಯ ಬಗ್ಗೆ ಮಾಹಿತಿ ಅಭಾವ ಹೊಂದಿದ್ದಾರೆ. ಈ ಹಿಂದೆ ಕೃಷಿ ಇಲಾಖೆಯು ಗ್ರಾಮ ಸೇವಕ ಎನ್ನುವವರು ರೈತನ ಮನೆಗೆ ಭೇಟಿ ನೀಡಿ ಕೃಷಿ ರೋಗಗಳು, ಬೆಲೆಗಳು, ಸಾಗುವಳಿ ಪದ್ಧತಿ, ಮಣ್ಣು ಪರೀಕ್ಷೆ, ಸರ್ಕಾರದ ಸೌಲಭ್ಯ ಇತ್ಯಾದಿಗಳ ಬಗ್ಗೆ ಮಾಹಿತಿ ನೀಡುತ್ತಿದ್ದರು. ಆದರೆ ಇಂದು ಸರ್ಕಾರವು ಆ ಹುದ್ದೆಯನ್ನು ರದ್ದುಗೊಳಿಸಿದೆ. ರೈತರು ಕೃಷಿ ಇಲಾಖೆಗೆ ಹೋದರೆ ಸಿಬ್ಬಂದಿಗಳ ಕೊರತೆಯಿಂದ ಮಾಹಿತಿ ನೀಡುವವರು ಇಲ್ಲದಂತಾಗಿದೆ. ಇದೇ ರೀತಿ ತಾಲೂಕಿನ ಭತ್ತದ ಕೃಷಿಯನ್ನು ನಿರ್ಲಕ್ಷಿಸಿದರೆ ಮುಂದಿನ ದಿನದಲ್ಲಿ ಶೇಂಗಾ ಬೆಳೆಯಂತೆ ಭತ್ತದ ಬೆಳೆಯು ಶೂನ್ಯತೆ ಮುಟ್ಟಬಹುದು ಎಂದು ಹಿರಿಯ ರೈತರು ಆತಂಕ ಪಡುತ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ ದಳವಾಯಿ ಅಂತ. ಕೃಷಿ ಇಲಾಖೆಯಲ್ಲಿ ಕೃಷಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಕುಮಟಾ ತಾಲೂಕಿನಲ್ಲಿ ಆ, ಅಂದಾಜು ಆರು ಸಾವಿರ ಹೆಕ್ಟರಷ್ಟು ಭತ್ತ ಬೆಳೆಯುವ ಪ್ರದೇಶವಿದ್ದು, ಸದ್ಯಕ್ಕೆ ಆ, ಬೆಳೆ ಸಮೀಕ್ಷೆಯ ಪ್ರಕಾರ ಎರಡು ಸಾವಿರದಷ್ಟು ಬೆಳೆ ಭತ್ತದ ಬೆಳೆಯನ್ನು ರೈತರು ಬೆಳೀತಾ ಇದ್ದಾರೆ. ಅಂದಾಜು ಮೂರು ಸಾವಿರದಷ್ಟು ಮೂರು ತ ಮೂರು ಸಾವಿರ ಹೆಕ್ಟ್ರಷ್ಟು ಬ- ಆ, ಭೂಮಿ ಪಾಳು ಬಿದ್ಕೊಂಡಿದೆ. ಆ, ಕಾರಣ ರೈತರು ಉತ್ಪಾದನೆ ಖರ್ಚು ಜಾಸ್ತಿ ಆಗ್ತಿದೆ ಅನ್ನುವಂಥದ್ದು ಒಂದು ಮುಖ್ಯವಾದ ಕಾರಣ ಇದೆ ರೈತರ ಹತ್ರ. ಆದರೆ ಸರ್ಕಾರದಿಂದ, ಕೃಷಿ ಇಲಾಖೆಯಿಂದ ರೈತರಿಗೆ ಸಾಕಷ್ಟು ಸೌಲಭ್ಯಗಳನ್ನು, ಸವಲತ್ತುಗಳನ್ನು ನೀಡ್ತಾ ಬಂದಿದೆ. ಈಗ ಸದ್ಯಕ್ಕೂ ಕೂಡ ಸರ್ಕಾರದಿಂದ ಹಲವಾರು ಯೋಜನೆಗಳು ಇಲಾಖೆಯಲ್ಲಿ ಲಭ್ಯವಿದ್ದಾವೆ. ರೈತರು ಇಲಾಖೆಗೆ ಬಂದು ಅದರ ಪ್ರಯೋಜನ ಪಡ್ಕೋಬೇಕು ಅಂತ ಕೇಳ್ಕೊಳ್ತೀವಿ. ಆ, ಮತ್ತೆ ಮುಖ್ಯವಾಗಿ ಇನ್ನೊಂದೇನಂತಂದರೆ, ಸಿಬ್ಬಂದಿಯ ಕೊರತೆ ಇದ್ದರೂ ಕೂಡ ಇಲಾಖೆಯಿಂದ ಇರುವಷ್ಟು ಸಿಬ್ಬಂದಿಗಳೇ ಆ, ತಮಗೆ ಬೇಕಾದಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ಮತ್ತು ಕ್ಷೇತ್ರ ಭೇಟಿಯನ್ನು ಕೈಗೊಂಡು ನಿಮಗೆ ಬೇಕಾದಂತಹ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಅದೇ ಥರ ಹಿಂಗಾರಿಗೂ ಕೂಡ ತುಂಬ ಶೇಂಗಾ ಬೆಳೆಯುವಂಥ ಪ್ರದೇಶ ಹಿಂಗಾರಿಗೆ ತುಂಬ ಪಾಳು ಬಿದ್ಕೊಂಡಿದೆ. ಆದಷ್ಟು ರೈತರು ಆಸಕ್ತಿ ತಗೊಂಡು ಶೇಂಗಾ ಕೂಡ ಮುಂದುವರಿಸಬೇಕು ಅಂತ ಕೇಳ್ಕೊಳ್ತೀವಿ. ಯಾಕಂದರೆ ಶೇಂಗಾಕ್ಕೂ ಕೂಡ ತುಂಬ ಬೆಲೆ ಬರ್ತಾ ಇದೆ. ಅದೇ ಥರ ಮೌಲ್ಯವರ್ಧನೆ ಮಾಡಿಕೊಂಡು ಶೇಂಗಾ ಕೂಡ ಬೆಳ್ಕೋಬೇಕು ಅಂತ ರೈತರ ಹತ್ರ ವಿನಂತಿ ಮಾಡ್ಕೊಳ್ತೀವಿ. ಮತ್ತು ಆದಷ್ಟು ರೈತರು ಕೃಷಿಯನ್ನು ಬಿಡದೆ, ಕೃಷಿ ಭೂಮಿಯನ್ನು ಪಾಳುಗೆಡವದೆ ಆಸಕ್ತಿ ವಹಿಸಿ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಸ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.